MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ಏನು ಸರ್ MULBAGAL ವಿಶೇಷ?
ಮುಖ್ಯವಾಗಿ ನಾನು ಕುರುಡುಮಲೆ ದೇವಸ್ಥಾನಕ್ಕೆ ಬರಬೇಕು ಅಂತೇಳಿ ಭಾಳ ದಿನಗಳಿಂದ ಅಂದ್ಕೊಂಡಿದ್ದೆ. ಆ ದೇವಸ್ಥಾನ ನೋಡಿಕೊಂಡು ದರ್ಶನ ಪಡ್ಕೊಂಡು ನಮ್ಮ ಕಾರ್ಯಕರ್ತರನ್ನ ಭೇಟಿ ಮಾಡಬೇಕಂತೇಳಿ congress ಆಫೀಸಿಗೆ ಬಂದೆ. ಇಲ್ಲಿ ಬಂದಮೇಲೆ ಬಹಳಷ್ಟು ವಿಚಾರಗಳು ಚರ್ಚೆ ಮಾಡಿದ್ವಿ. ಪಕ್ಷ ಸಂಘಟನೆ ಮಾಡಬೇಕು, ನಮಗೆ ಶಾಸಕರು ಬೇರೆ ಇಲ್ಲ, ಕಾರ್ಯಕರ್ತರಿಗೆ ಯಾರೂ ದಿಕ್ಕು ಇಲ್ದಂಗಾಗಿದೆ. ಆದಿನಾರಾಯಣ ಕೂಡ ತಮ್ಮ ಕೈಲಿ ಏನು ಆಗುತ್ತೋ ಅಷ್ಟು ಮಾಡ್ತಾಯಿದ್ದಾರೆ. ಬಟ್ ಪಕ್ಷ ಸಂಘಟನೆಗೆ ಬ್ಲಾಕ್ ಪ್ರೆಸಿಡೆಂಟ್ ಅವಶ್ಯಕತೆ ಇದೆ ಮತ್ತು ಆ ಬ್ಲಾಕ್ ಪ್ರೆಸಿಡೆಂಟ್ನ ಯಾರನ್ನ ಮಾಡಬೇಕು ಅನ್ನೋದ್ರ ಕೂಡ ನಾವು ಡಿಸ್ಕಸ್ ಮಾಡ್ತಾಯಿದ್ದೀವಿ. ಆಮೇಲೆ ಬರೋ ವಾರದಿಂದ ಪಂಚಾಯತಿಗೆ ವಿಸಿಟ್ ಹೋಗಿ ಪಕ್ಷ ಸಂಘಟನೆ ಬಲವರ್ಧನೆ, ಬಿಟ್ಟೋಗಿರೋಂಥವ್ರು ಮತ್ತು ಹಿರಿಯರು ಯಾರ್ಯಾರಿದ್ದಾರೆಲ್ಲ ನಾವು ಭೇಟಿ ಮಾಡಿ ಮಾತಾಡಬೇಕು ಅಂತೇಳಿ ನಾವು ತೀರ್ಮಾನ ತಗೊಂಡಿದ್ದೀವಿ.
ಸರ್, ಅದೇ ರೀತಿ ಏನು ಜಿಲ್ಲೆ ಇರ್ಬೋದು ಮತ್ತು ತಾಲೂಕುಗಳಿರ್ಬೋದು, ಕೆಲವು ಕಡೆ ಬಣದ ರಾಜಕೀಯ congress ಅಲ್ಲಿ ಬಣದ ಬಡದಾಟಗಳು ಹೆಚ್ಚಿಗೆ ಕಾಣ್ತಾ ಇದೆ.
ಬಣ ಬಡದಾಟದಿಂದನೇ ನಮಗೆ ಲೋಕಸಭಾ ಎಲೆಕ್ಷನಲ್ಲಿ ತೊಂದರೆ ಆಗಿದ್ದು. ಅದೊಂದೇ ಅಲ್ಲ, ಈಗ ಏನು congress ಆಪೋಸಿಟ್ ಏನಿದೆ BJP ಮತ್ತು JDS MP election ನಂತರ ಸ್ವಲ್ಪ ಸ್ಟ್ರೆಂಥನ್ ಮಾಡ್ಕೊಳ್ತಾ ಇದ್ದಾರೆ. ನಮ್ಮಲ್ಲಿ ನಮ್ಮ ಕಾರ್ಯಕರ್ತರಲ್ಲಿ ಯಾಕೋ ಸ್ವಲ್ಪ ಉತ್ಸಾಹ ಕಡಿಮೆ ಆಗಿದೆ. ಸೊ ಅದರಿಂದ ಎಲ್ಲರೂ ಹುರಿದುಂಬಿಸೋ ಅಂಥ ಕೆಲಸನೂ ಆಗಬೇಕು. ನಾವೆಲ್ಲ ಲೀಡರ್ಸ್ನೂ ಸೇರಿ ಮಾತಾಡ್ತಾ ಇದ್ವಿ. ಇಲ್ಲಿ ಬಣ ರಾಜಕೀಯ ಇವತ್ತಿಂದಲ್ಲ, 35 ವರ್ಷದಿಂದ ನಡೀತಾ ಇದೆ. ಆದರೆ ಎಲ್ಲರನ್ನೂ ಸೇರಿಸಿ ಮಾತಾಡೋವಂಥ ಕೆಲಸ ಇದುವರೆಗೂ ಆಗಿಲ್ಲ. ಆ ಕೆಲಸ ನಾವು ಮಾಡಬೇಕಂತ ಹೇಳಿ ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ. ಈಗ
ಸರ್, ನೀಲ್ಕಂಠೇಗೌಡರು.
ಈ ಕಾರಣಕ್ಕೆ ಕೂಡ ನೀವು MP election ಅಲ್ಲಿ ಸೋತ್ರ ಸರ್, ಈ ಬಣದ ರಾಜಕೀಯ ಬಣದ
ಇದು ಒಂದು ಕಾರಣ, MP election ಸೋಲೋದಕ್ಕೆ ಇದು ಒಂದು ಕಾರಣ. ಮುಖ್ಯವಾದ ಕಾರಣ BJP ಮತ್ತು JDS ಸೇರಿ ನನಗೆ ನೀವೆಲ್ಲ ಕ್ಷೇತ್ರಗಳಲ್ಲೂ ನೋಡಿದ್ರು ಕೂಡ ನಮ್ಮ congress ಅಭ್ಯರ್ಥಿ 2023ರಲ್ಲಿ ಏನು ತೊಗೊಂಡಿದ್ದೋ ಅದಕ್ಕಿಂತ ಹೆಚ್ಚಿಗೆ ಓಟ್ ಸಿಕ್ಕಿದೆ. ಆದರೆ ಅವರಿಬ್ಬರೂ ಸೇರ್ಕೊಂಡು ಓಟು ನಮಗಿಂತ ಹೆಚ್ಚಿಗೆ ಹೋಗಿರೋದ್ರಿಂದ ನನಗೆ ಸೋಲಾಗಿದೆ.
ಕೆಲವು ನಾಯಕರಿಗೆ ಕೇವಲ ಹಣಕ್ಕಾಗಿ ಮಾತ್ರ ಕೆಲವು ಕಾರ್ಯಕರ್ತರು ಮುಖಂಡರು ಫೋನ್ ಮಾಡ್ತಾರೆ. ಅದು ಪಕ್ಷ ಸಂಘಟನೆಯಲ್ಲಿ ಅವರು ಯಾವುದೇ ರೀತಿಯಾದ ಆಸಕ್ತಿ ತೋರ್ತಾ ಇಲ್ಲ. ಕೇವಲ ಹಣದ ವಾತಾವರಣಕ್ಕೆ ಮಾತ್ರ ಕೆಲವು ನಾಯಕರನ್ನ ಮುಖಂಡರನ್ನ ಫೋನ್ ಮಾಡ್ತಾರೆ ಅಂತ ಒಂದು.
ಇದು ಈ ಸಮಸ್ಯೆ ಎಲ್ಲ ನಾಯಕರು ಹೇಳ್ತಾ ಇದ್ದಾರೆ. ಹಣ ಬೇಕಿದ್ರೆ ಫೋನ್ ಮಾಡ್ತಾರೆ, ಪಕ್ಷ ಸಂಘಟನೆ ಮಾಡಲ್ಲ ಅಂತ. ಪಕ್ಷ ಸಂಘಟನೆ ಮಾಡೋದಕ್ಕೆ ನಾವು ಮುಂದೆ ಹೆಜ್ಜೆ ಇಟ್ಟರೆ ಆಟೋಮೆಟಿಕ್ಕಾಗಿ ಎಲ್ಲರೂ ಮುಂದೆ ಬರ್ತಾರೆ. ಹಣ ಅನ್ನೋದು ನಿಮಗೆ ಗೊತ್ತು, ಪ್ರತಿಯೊಬ್ಬರಿಗೂ ಅದು ಅವಶ್ಯಕತೆ ಇದೆ. ಬಟ್ ಹಂಗಂತ ಎಲ್ಲರೂ ಏನು ಎಲ್ಲ ಕೊಡ್ತಾ ಇಲ್ಲ. ಸಾಧ್ಯವಾದಷ್ಟು ಸಹಾಯ ಮಾಡೋಕ್ಕೆ ನೋಡ್ತಾರೆ. ಬಟ್ ಅದು ಹಣ ಸಹಾಯ ಪರ್ಸ್ನಲ್ಲಾಗಿ ಆಗಿಲ್ಲದ್ರೆ ಕೆಲವರು ಬಡವರಿಗೆ ಮದುವೆಗಳಿಗಿರ್ಬೋದು, ಅವ್ರು ದುಡ್ಡು ಕೇಳ್ತಾರೆ. ಆಮೇಲೆ ಕೆಲವು ಹಬ್ಬ ಹರಿದಿನಗಳಿಗೆ ಅವ್ರು ಸ್ವಲ್ಪ ಕೇಳ್ತಾರೆ. ಅದರಲ್ಲಿ ಕೊಡೋದು ಅವ್ರು ಕೇಳೋದು ತಪ್ಪಿಲ್ಲ, ನಾವು ಕೊಡೋದ್ರಲ್ಲೂ ತಪ್ಪಿಲ್ಲ.
ಅಂದ್ರೆ ನಿನ್ನೆ ಇಲ್ಲಿ ನಡೆದ ಒಂದು ಚಿಂತನ ಮಂಥನ ಅಂತ congress ನ ಒಂದು ಕಾರ್ಯಕ್ರಮ ಆಯಿತು. ಅದರಲ್ಲಿ ಕೆಲವು ಲೋಪದೋಷಗಳು ಕಂಡು ಬಂದು ಕೆಲವು ಸರ್ಕಾರದ ನಾಮಿನಿಗಳಿರ್ಬೋದು, ಹಾಗೆ ರೀತಿ ಯಾರನ್ನು ಕೇಳ್ದಿರಾ, ಕೋರ್ ಕಮಿಟಿಯನ್ನು ಕೇಳ್ದಿರಾ, ಹಿರಿಯರ congress ಕಾರ್ಯಕರ್ತರನ್ನು ಕೇಳ್ದಿರಾ, ಕೆಲವು ಕಾರ್ಯಕ್ರಮಗಳಿಗೆ ಏಕಪಕ್ಷೀಯವಾಗಿ ಅವರು ನಿರ್ಣಯ ತಗೋತಾರೆ. ಇದರಿಂದ ಎಲ್ಲರಿಗೂ ತೊಂದರೆ ಆಗ್ತಿದೆ, ಕೆಲಸ ಮಾಡೋರ್ಗೂ ತೊಂದರೆ ಆಗ್ತಿದೆ, ಆ ತಾನೇ ಬಂದು congress ಸೇರ್ಕೊಳ್ಳೋರು ಅವ್ರಿಗೂ ಒಂದು ಇದಾಗ್ತಿದೆ. ಇದು ಯಾವ ಕಡೆ ಯಾವ ದಿಕ್ಕಿನಲ್ಲಿ congress ಪಕ್ಷ ನಡ್ಕೊಂಡು ಹೋಗ್ತಾ ಇದೆ, ಇದು ಯಾಕೆ ಮುಖಂಡರ ಹತ್ರ ಚರ್ಚೆ ಆಗ್ತಿಲ್ಲ ಅಂತ?
ಇಲ್ಲ, ಇದು ನನ್ನ ಗಮನಕ್ಕೂ ಬಂತು, ಬಟ್ ಅದ್ರ ಬಗ್ಗೆ ಸಂಪೂರ್ಣವಾಗಿ ನನಗೂ ಗೊತ್ತಿಲ್ಲ. ಎಲ್ಲರೂ ಕೇಳೇ ಮಾಡಿದಾರಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಪ್ರತಿಯೊಂದು ನಾಮಿನಿ ಮಾಡಿದಾಗಲೂ ಕೂಡ ಈ ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಬೇಕಾದರೂ ಒಂದು ನಾಮಿನಿ ಮಾಡಿದಾಗ ಸ್ವಲ್ಪ ಜನ ಅಸಮಾಧಾನಗೊಳ್ಳೋದು ಇದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಎಲ್ಲರನ್ನೂ ಕೇಳಿ ಅಂತೂ ಮಾಡೋಕ್ಕಾಗಲ್ಲ, ನಿಮಗೂ ಗೊತ್ತು. ಬಟ್ ಏನು ಕೋರ್ ಕಮಿಟಿ ಅಂತ ಆ ಕನ್ಸಲ್ಟ್ ಮಾಡಿ ಮಾಡಿರ್ತಾರೆ ಅಂತ ನನ್ನ ಭಾವನೆ ಇದೆ. ಅದು ಒಂದು ಅಭ್ಯರ್ಥಿ ಅಂತ ಒಂದು ನಾವು ನಾಮಿನಿ ಅಂತ ಹೇಳಿ ನಾವು ತೀರ್ಮಾನ ತಗೊಂಡ್ಮೇಲೆ ಎಲ್ಲರನ್ನೂ ಒಂದು ಅಭಿಪ್ರಾಯ ಕೇಳೋದು ಸೂಕ್ತ. ಅದು ಕೇಳಿಲ್ಲ, ಅದಕ್ಕೆ ನಿನ್ನೆ ಗಲಾಟೆ ಆಗಿದೆ ಅಂತ ನನಗೆ ಬಂದಿರೋ ಮಾಹಿತಿ.
ಸರ್, ಈ ನಡೆದಂತಹ ಸಭೆಗಳಲ್ಲಿ ಯಾರು ಪರಾಜಿತ ಅಭ್ಯರ್ಥಿಗಳಾಗಿದ್ದಾರೆ ಅವರು ಕೆಲವು ಸಭೆಗಳಾಗಿದೆ, ಅಲ್ಲಿ ಆಶ್ವಾಸನೆ ಆಗಿದೆ, ಹೈಕಮಾಂಡ್ನಿಂದ ಆಶ್ವಾಸನೆಗಳಾಗಿದೆ, ನೀವು ಅಲ್ಲಿ ಆ ಕ್ಷೇತ್ರದಲ್ಲಿ ಹೋಗಿ ಕೆಲಸ ಮಾಡಿ ಮುಂದೆ ನಿಮಗೆ ಅದು ಟಿಕೆಟ್ ಕನ್ಫರ್ಮ್ ಆಗುತ್ತೆ ಅಂತ ಒಂದು ಕೆಲವು ಸಭೆಗಳಾಗಿದೆ congress ಪಕ್ಷದಲ್ಲಿ ಅಂತ ಗೊತ್ತಾಯಿತು. ಅದು
ಈಗ ಟಿಕೆಟ್ ಕನ್ಫರ್ಮ್ ಆಗುತ್ತೋ ಇಲ್ವೋ, ಈಗ ನನ್ನ ಉದಾಹರಣೆ, ನನಗೆ ಟಿಕೆಟ್ ಕೊಟ್ಟಿದ್ದಾರೆ ಪಾರ್ಲಿಮೆಂಟ್ಗೆ. ಈ ಪಾರ್ಲಿಮೆಂಟ್ ವಿಚಾರ ಬಂದಾಗ ನಾನೇ ಹೊಣೆ, ನನ್ನ ಜವಾಬ್ದಾರಿ ಅದು. ನೆಕ್ಸ್ಟು ಅಭ್ಯರ್ಥಿ ಯಾರಾಗ್ತಾರೋ ಅಥವಾ ನಾನೇ ಆಗ್ತೀನೋ ನನಗೆ ಗೊತ್ತಿಲ್ಲ, ಅದು ಪಕ್ಷ ತೀರ್ಮಾನದ. ಅಲ್ಲಿ ತನಕ ನಾನೊಬ್ಬ ಅಭ್ಯರ್ಥಿಯಾಗಿ ನಾನು ಕೆಲಸ ಮಾಡಲೇಬೇಕಾಗಿದೆ. ಯಾವುದೇ ಪಕ್ಷದ ಚಟುವಟಿಕೆಗಳು ನಾನು ಭಾಗವಹಿಸಬೇಕಾಗಿದೆ. ನಿಮಗೇ ಕೊಡ್ತೀವಿ ಹೋಗಿ ಕೆಲಸ ಮಾಡಿ ಅನ್ನೋಂಥ ಇನ್ನೂ ಆ ಮಟ್ಟಕ್ಕೆ ನಾನು ಇನ್ನೂ ಬಂದಿಲ್ಲ. ಇನ್ನೂ 3-4 ವರ್ಷ ಇರೋದ್ರಿಂದ ಆ ಡಿಸ್ಕಷನ್ ಆಗಿಲ್ಲ.
ಸರ್, ನೀಲಕಂಠೇಗೌಡರು ತೀರ್ಕೊಂಡ ಮೇಲೆ ಪಕ್ಷದಲ್ಲಿ ಹಿಡಿತ ಇಲ್ದಿರಾಗ್ಬಿಟ್ಟಿದೆ ಅಂತ ಸಾರ್ವಜನಿಕರ ಅಭಿಪ್ರಾಯ.
ಹೌದು, ನೀಲಕಂಠೇಗೌಡರು ಬಹಳ ದೊಡ್ಡ ನಾಯಕರು. ಅವ್ರು ಹೋದ ಮೇಲೆ ಆ ಜಾಗ ತುಂಬುವಂಥ ಸೂಕ್ತ ಅಭ್ಯರ್ಥಿಗೋಸ್ಕರ ಹುಡುಕಾಟ ನಡೆದಿದೆ. ಅದು ಕೂಡ ಇವತ್ತು ಡಿಸ್ಕಷನ್ ಆಯಿತು. ನಾವು ಆದಿನಾರಾಯಣ ಅವರು ಮತ್ತು ಜಿಲ್ಲಾಧ್ಯಕ್ಷರೆಲ್ಲ ಸೇರಿಕೊಂಡು ಮತ್ತು ಈ ಭಾಗದ ಎಲ್ಲ ನಾಯಕರುಗಳು, ಕೊತ್ತೂರು ಮಂಜು ಅವ್ರಿಗೂ ಭಾಳ ಚೆನ್ನಾಗಿ ಗೊತ್ತು ಈ ಭಾಗದಲ್ಲಿ ಯಾವ ನಾಯಕರು ಹೇಗೆ ಎಲ್ಲ ಗೊತ್ತು. ಇವರೆಲ್ಲ ಕನ್ಸಲ್ಟ್ ಮಾಡಿ ನಾವು ಒಂದು ಆದಷ್ಟು ಶೀಘ್ರದಲ್ಲೇ ಒಂದು ಬ್ಲಾಕ್ ಪ್ರೆಸಿಡೆಂಟನ್ನು ನಾವು ನೇಮಕ ಮಾಡ್ಕೊಳ್ತೀವಿ.
ಸರ್, ಇನ್ನೊಂದು ಕ್ವಶನು, ಕೆಲವು ನಾಯಕರು ಕೈಗೆ ಸಿಗ್ತಾರೆ, ಕೆಲವರು ಫೋನ್ ತೆಗಿತಾರೆ ಅಂತ ಆದಿನಾರಾಯಣ ಮೇಲೆ ಆರೋಪ ಬರ್ತಾ ಇದೆ ಸಾರ್ವಜನಿಕವಾಗಿ.
ಇದು ಆದಿನಾರಾಯಣ ಅವ್ರಿಗೆ ಅಲ್ಲ, ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತಿದ್ದು. ಎಲ್ಲರ ಫೋನು ತೆಗಿಯೋಕ್ಕಾಗಲ್ವಲ್ಲ, ಯಾಕಂದರೆ ಸಾಕಷ್ಟು ಜನ ಫೋನ್ ಮಾಡ್ತಾರೆ, ಭಾಳಷ್ಟು ಜನ ಫೋನ್ ಮಾಡಿ ಎಲ್ಲರ ಫೋನು ಅಟೆಂಡ್ ಮಾಡೋಕ್ಕಂತೂ ಆಗಲ್ಲ. ಯಾರ್ಯಾರು ಭಾಳ ಮುಖ್ಯವಾಗಿರ್ತಾರೋ ಅಂತ ಗೊತ್ತಿರ್ತದೆ, ಇವರು ಏನಾದರೂ ಕೆಲಸ ಇದ್ರೇ, ಮುಖ್ಯವಾಗಿ ಕೆಲಸ ಇದ್ರೇ ಮಾಡ್ತಾರೆ, ಅಂಥ ಫೋನ್ಗಳು ಅಟೆಂಡ್ ಮಾಡ್ತಾರೆ. ಮತ್ತು ಫ್ರೀ ಟೈಮಲ್ಲಿ ಮೋಸ್ಟ್ ಆಫ್ ಯಾರ್ಯಾರು ಮಿಸ್ಡ್ ಕಾಲ್ ಇರುತ್ತೋ ಅದೆಲ್ಲ ಮಾಡ್ತಾರೆ. ಆದಿನಾರಾಯಣ್ಗೂ ಆ ಅಭ್ಯಾಸ ಇದೆ, ನಾನೇ ನೋಡಿದ್ದೀನಿ.
ಸರ್, ಇತ್ತೀಚೆಗೆ ನಡೆದಂತಹ ಚುನಾವಣೆಗಳಿರೋದು ಕೆಲವು ಸಣ್ಣ ಪಕ್ಷದ ಕಾರ್ಯಕ್ರಮಗಳಿರೋದು ಎಲ್ಲೂ ಗೌತಮ್ ಅವರು ಕಾಣಿಸಲಿಲ್ಲ.
ಪಕ್ಷದ ಕಾರ್ಯಕ್ಕೆ ನನಗೆ ಇಲ್ಲಿ ಡ್ಯುಯಲ್ ರೋಲ್ ಆಗಿಬಿಟ್ಟಿದೆ. ನಾನು ಬೆಂಗಳೂರಿನಲ್ಲಿ ಜಿಲ್ಲಾಧ್ಯಕ್ಷ. ಪಕ್ಷದ ಕಾರ್ಯಕ್ರಮಗಳೇನಿದ್ರು ನನಗೆ ಅಲ್ಲಿ ನಾನು ಅಧ್ಯಕ್ಷ ಆಗಿರೋ ಅಲ್ಲಿ ಇರಲೇಬೇಕಂತ ಪರಿಸ್ಥಿತಿ ಇದೆ. ಆಮೇಲೆ ಅದು ಮುಗಿಸ್ಕೊಂಡು ಇಲ್ಲಿ ಸುಮಾರು ಸತಿ ಬಂದಿದ್ದೀನಿ. ಬಟ್ ನಿಮ್ಗೆ ಗೊತ್ತು, ಈ ಟ್ರಾಫಿಕಲ್ಲಿ ಡಿಸ್ಟೆನ್ಸ್ ಏನು ಅಷ್ಟೊಂದಿಲ್ಲ, 60 ಕಿಲೋಮೀಟ್ರೇ. ಬಟ್ ಟ್ರಾಫಿಕ್ ಎಷ್ಟಿದೆ ಅಂದರೆ ನನಗೆ ಅಲ್ಲಿಂದ ಇಲ್ಲಿ ಒಂದು 3 ಅವರ್ ಆಗ್ತಾಯಿದೆ. ಅದರಿಂದ ಕೆಲವು ಕಾರ್ಯಕ್ರಮಗಳು ಮಿಸ್ ಆಗಿರ್ಬೋದು.
ಸರ್, ಈಗ ತಾಲೂಕು ಅಧ್ಯಕ್ಷರಾಗಿ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಮಾಡುವಂಥ ಉದ್ದೇಶ ಇದೆಯಾ ಸರ್?
ಯಾವ ತಾಲೂಕು?
AVANI block.
ಬ್ಲಾಕ್ ಅಧ್ಯಕ್ಷರು ನೇಮಕನೂ ಆಗಬೇಕಾಗಿದೆ. ಆಮೇಲೆ ಡಿಸೆಂಬರಲ್ಲಿ ಚುನಾವಣೆ ಬರ್ತಾ ಇರೋದ್ರಿಂದ ಎಲ್ಲ ಪಂಚಾಯತಿಗಳಿಗೂ ನಾನು ತೆರಳಿ ಅಲ್ಲೆಲ್ಲ ಲೋಕಲ್ ಲೀಡರ್ಸ್ನ ಮಾತಾಡಿ ಅಲ್ಲಿ ಪರಿಸ್ಥಿತಿಗಳ ಅವಲೋಕನ ಮಾಡಿ ಪಕ್ಷ ಸಂಘಟನೆಗೆ ಏನೇನು ಬೇಕು ಸಜೆಷನ್ಸ್ ಎಲ್ಲ ತೊಗೊಂಡು ಕೆಲಸ ಸ್ಟಾರ್ಟ್ ಮಾಡಬೇಕಂತ ಉದ್ದೇಶನೂ ನಾವು ಇಟ್ಕೊಂಡು ಬಂದಿದ್ದೀವಿ.
ಸರ್, ಮುಂದಿನ ದಿನಗಳಲ್ಲಿ ಗೌತಮ್ ಸಾರ್ ಜಿಲ್ಲೆಯಲ್ಲಿ ಇರ್ತಾರ? ಲೋಕಸಭಾ ಪಾರಿಜಾತ ಅಭ್ಯರ್ಥಿಯಾದ ನೀವು ಜಿಲ್ಲೆಯಲ್ಲಿ ಇರ್ತೀರಾ?
ನಾನು ಜಿಲ್ಲೆಯಲ್ಲೇ ಇರ್ತೀನಿ, ಎಲ್ಲೂ ಹೋಗೋದಿಲ್ಲ. ನಾನು ಕರೆದ ಕಡೆ ಎಲ್ಲ ಬರ್ತಾಯಿದ್ದೀನಿ. ಆಮೇಲೆ ನಾನು ಈಗಾಗಲೇ ಹೇಳ್ದಂಗೆ ನಮಗೆ ಹೈಕಮಾಂಡಿಂದ ಸ್ಪಷ್ಟ ನಿರ್ದೇಶನ ಇದೆ, ಚುನಾವಣೆಗಳು ಬರ್ತಾ ಇದೆ. ಏನೆಲ್ಲ ಎಲ್ಲೆಲ್ಲಿ ಲೋಪದೋಷಗಳಾಗಿತ್ತು ಈ ಪಾರ್ಲಿಮೆಂಟ್ ಚುನಾವಣೆ ಅದೆಲ್ಲ ಸರಿಪಡಿಸ್ಕೊಂಡು ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡು ಹೋಗುವಂಥ ಜವಾಬ್ದಾರಿ ನನಗೆ ವಹಿಸಿದ್ದಾರೆ.
ಮೊನ್ನೆ ನಡೆದ ಕೋಮಲ್ ಚುನಾವಣೆ ಅಧ್ಯಕ್ಷ ಚುನಾವಣೆಯಲ್ಲಿ ಯಾರೇ ಆಗಲಿ, ಹೊತ್ತೂರು ಮಂಜಣ್ಣ MLC Anil Kumar ಬಿಟ್ಟರೆ ಯಾವ MLA ಆಗಲಿ ಯಾವ ಲೀಡರ್ ಆಗಲಿ ಬಂದಿಲ್ವಲ್ಲ ಸರ್?
ಅದೇ ಸುಮಾರು ಜನಕ್ಕೆ ಇನ್ಫಾರ್ಮೇಷನ್ ಹೋಗಿಲ್ಲ, ನನಗೆ ಇನ್ಫಾರ್ಮೇಷನ್ ಬಂದಿರಲಿಲ್ಲ ಅಧ್ಯಕ್ಷ ಚುನಾವಣೆ, ಅದಕ್ಕಾಗಲಿ ನಾವು ಬರೋಕ್ಕಾಗಲಿಲ್ಲ. ಬಟ್ ಆಲ್ಮೋಸ್ಟ್ ಎಲ್ಲರೂ ಅಟೆಂಡ್ ಆಗಿದ್ದಾರೆ ಅಂತ ನನಗಂತೂ ಮಾಹಿತಿ ಇದೆ.
ಸರ್, ಪಕ್ಷದಲ್ಲಿ ಏನು ಸಚಿವ ಸ್ಥಾನಗಳು ಆಕಾಂಕ್ಷೆಗಳು ಜಾಸ್ತಿ ಆಗ್ತದೆ ಜಿಲ್ಲಾ ಮಟ್ಟದಲ್ಲಿ.
ಎಲ್ಲರಿಗೂ ಆಸೆ ಇರ್ತದೆ, ಎಲ್ಲರಿಗೂ ತಾವು ಏನು ಸಚಿವರಾಗಬೇಕು ಅಂತ ಬಲವಾಗಿ ನಂಬಿಕೆ ಇದೆ, ತಾವು ಅದಕ್ಕೆ ಯೋಗ್ಯರು ಅಂತಲೂ ತಿಳ್ಕೊಂಡಿರ್ತಾರೆ. ಬಟ್ ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ. ಸೀನಿಯಾರಿಟಿ ಆಗಿರ್ಬೋದು, ಜಿಲ್ಲೆಗೆ ಯಾವ ರೆಪ್ರೆಸೆಂಟೇಷನ್ ಕೊಡಬೇಕು, ಯಾರಿಗೆ ಕೊಡಬೇಕು ಅನ್ನೋದು ಹೈಕಮಾಂಡ್ ತೀರ್ಮಾನ ಈಗಾಗಲೇ ತಗೊಂಡಿದೆ. ಕೋಲಾರ ಜಿಲ್ಲೆಯಿಂದ ಒಬ್ಬರನ್ನ ಮಿನಿಸ್ಟರ್ ಮಾಡೇ ಮಾಡ್ತಾರೆ.
ರಾಜ್ಯ ಮಟ್ಟದಲ್ಲಿ ಕೂಡ ಕೆಲವು ಸೆಪ್ಟೆಂಬರ್ ನಂತರ ಕೆಲವು ಚೇಂಜಸ್ ಆಗ್ಬೋದು.
ಮಾಹಿತಿ ಬರ್ತಾ ಇದೆ. ಅದರಿಂದ ಏನಾದರೂ ಆಗೋ ಚಾನ್ಸಸ್ ಇದೆಯಾ ಸರ್?
ಇಲ್ಲ, ಈಗಂತೂ ಸದ್ಯಕ್ಕಿಲ್ಲ. ನೀವು ಹೇಳ್ತಾರೋ ಸಂಪುಟ ವಿಸ್ತರಣೆ ಬದಲಾವಣೆ ಇಲ್ಲ, ಈಗಂತೂ ಅದ್ರ ಬಗ್ಗೆ ಇಲ್ಲ.
ಬದಲಾವಣೆ,
ಸುರ್ಜೇವಾಲಾ ಅವ್ರು ಬಂದು ಹೋಗಿದ್ದಾರೆ, ಇಲ್ಲ, ಇದ್ರ ಬಗ್ಗೆ ಯಾವುದೇ ಒಂದು ಚರ್ಚೆನೂ ನಡೆದಿಲ್ಲ.
ಮುಖ್ಯಮಂತ್ರಿಗಳ ಬದಲಾವಣೆ ಎಲ್ಲ. ನಿಮಗೆ ಈಗ ಜವಾಬ್ದಾರಿ congress ಪಕ್ಷದಲ್ಲಿ ಆ ಥರ ನೋಡ್ಕೊಂತಿದ್ದಾರೆ ಸರ್,
ಈಗ ನಾನು ಹೇಳಿದ್ನಲ್ಲ,
ನಿಮಗೆ ತೃಪ್ತಿ ಇದೆಯಾ? ತೃಪ್ತಿ ಇದೆಯಾ? ಪಕ್ಷ ಒಂದು ವೇಳೆ ಪರಾಜಿತ ಆದ್ರೂ ಜವಾಬ್ದಾರಿ ಕೊಟ್ಟಿರೋದಂಥದ್ದು ಇಲ್ಲ, ಏನಾದರೂ ಬೇರೆ ರೀತಿ ನಿಗಮ ಮಂಡಳಿಗೆ ಏನಾದರೂ ಆಗ್ಬೋದಿತ್ತ?
ನಾನು ಯಾವುದೇ ನಿಗಮ ಮಂಡಳಿಗೆ ಆಕಾಂಕ್ಷಿ ಅಲ್ಲ, ನಾನು ಕೇಳುವಿಲ್ಲ.
ನಿಮಗೇನಾದ್ರು ಆಕಾಂಕ್ಷೆ
ನನಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಮೊದಲಿಂದ ನಾನು ಜಿಲ್ಲಾಧ್ಯಕ್ಷ, ನನಗೆ ಆ ಜವಾಬ್ದಾರಿನೇ ನನಗೆ ಟೈಮ್ ಸಾಕಾಗ್ತಾ ಇಲ್ಲ. ಆ ಜೊತೆಗೆ ನಾನು ಕೋಲಾರ ಕೂಡ ನೋಡ್ಕೋಬೇಕು ಅಂತ ಈಗ ಹೆಚ್ಚಿನ ಜವಾಬ್ದಾರಿ ಕೊಟ್ಟಿರೋದ್ರಿಂದ ನನಗಿದೇ ಸಾಕ. ನಾನು ಈಗಲೇ ಯಾವುದು ನಿಗಮ ಮಂಡಳಿ ನಾನು ಕೇಳಿಲ್ಲ, ಕೇಳೋದು ಇಲ್ಲ.
ಮುಂದೆ ಹೇಗಿರ್ಬೋದು ಸರ್? ಕೋಲಾರ ಜಿಲ್ಲೆಯಲ್ಲಿ ನಿಮಗೂ ಜವಾಬ್ದಾರಿ ಇದ್ದಾಗ ಈಗ ಈ ರಾಜಕೀಯದ ಬಗ್ಗೆ ಹೇಗೆ ನೀವು ಅದನ್ನು ನಿಭಾಯಿಸ್ತೀರಾ?
ಕೋಲಾರ congress ನ ಭದ್ರಕೋಟೆ. ಎಲ್ಲೋ ಸ್ವಲ್ಪ ಸಣ್ಣ ಪುಟ್ಟ ಡಿಫ್ರೆನ್ಸಸ್ಸಿಂದ ನಮಗೆ ಸೋಲಾಗಿರ್ಬೋದು, ಇಲ್ಲ ಅಂತ ಸೋಲುವಂಥ ಕ್ಷೇತ್ರ ಅಲ್ವೇ ಅಲ್ಲ ಕೋಲಾರ. ಈ ಸಣ್ಣ ಪುಟ್ಟ ಡಿಫ್ರೆನ್ಸಸ್ಸು ದೊಡ್ಡದಾಗಕ್ಕೆ ಮುಂಚೆ ಕೂತ್ಕೊಂಡು ಸೆಟ್ಲ್ ಮಾಡಬೇಕು. ಆವಾಗ ಕೋಲಾರ ಯಾವತ್ತೂ congress ಗೆ ಭದ್ರಕೋಟೆಯಾಗಿ ಉಳಿಯುತ್ತೆ.
ಸೀನಿಯರ್ ನಾಯಕರನ್ನ ಮತ್ತೆ ನಿಷ್ಠಾವಂತ ಕಾರ್ಯಕರ್ತನ ಕಡೆಗಣಿಸ್ತಾ ಇದ್ದಾರೆ ಅಂದ್ಬಿಟ್ಟು ಒಂದು ಆರೋಪ.